ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ದಿನದ ವಾಕ್ಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ನಾನು ವಂದಿಸುತ್ತೇನೆ. ಯಾರಿಗೆಲ್ಲ ಗೊತ್ತಿರ್ಬೋದು ಅಬ್ರಹಾಮನ ಬಗ್ಗೆ? ಅಬ್ರಹಾಮನ ನಂಬಿಕೆಯು ನೀತಿಯಂತೂ ಅಂತ ಎಣಿಸಲ್ಪಟ್ಟಿದ್ದು. ಬೈಬಲ್ ಹೀಗೆ ಹೇಳುತ್ತದೆ, ಅಬ್ರಹಾಮನ ನಂಬಿಕೆಯು ನೀತಿಯಂತ ಎಣಿಸಲ್ಪಟ್ಟಿತು ಎಂಬುದಾಗಿ. ಪ್ರಿಯರೇ, ಹೌದು, ಅಬ್ರಹಾಮನ ಆಶೀರ್ವಾದವು ಪ್ರತಿ ಒಬ್ಬರಿಗೆ ಬರುತ್ತದೆ ಎಂಬುದಾಗಿ ದೇವರು ಅಂದು ವಾಗ್ದಾನ ಮಾಡಿದಂತೆ ಪ್ರತಿಯೊಬ್ಬರು ನಾವು ಯಾವಾಗಲೂ ಪ್ರಾರ್ಥಿಸುವಾಗ ಅಬ್ರಹಾಮನ ದೇವರೇ, ಈಸಾಕನ ದೇವರೇ, ಯಾಕೋಬನ ದೇವರೇ ಎಂಬುದಾಗಿ ಹೇಳ್ತೇವೆ. ಆದರೆ ನಾವು ಇವತ್ತು ವಾಕ್ಯವನ್ನು ನೋಡೋಣ. ಯಾಕಂದರೆ ಅಬ್ರಹಾಮನಿಗೆ ದೇವರು ಯಾವ ರೀತಿಯಾಗಿ ಆಶೀರ್ವಾದ ಮಾಡಿದ್ದಾರೆ, ಅದರಲ್ಲಿ ನಾವು ಒಂದು ವಾಕ್ಯವನ್ನು ಓದೋಣ. ಈ ವಾಕ್ಯವು ಯಾವ ಸಂದರ್ಭದಲ್ಲಿ ಬರೆಯಲ್ಪಟ್ಟಿತ್ತು ಅಂದರೆ, ಅಬ್ರಹಾಮನಿಗೆ ದೇವರು ಹೇಳ್ತಾರೆ, ತನ್ನ ಒಬ್ಬನೇ ಮಗನಾದ ಈಸಾಕನನ್ನು ತೆರೆದುಕೊಂಡು ನಾನು ಹೇಳುವಂತ ಜಾಗಕ್ಕೆ ಹೋಗಿ ಅಲ್ಲಿ ಹೋಮವನ್ನು ಅರ್ಪಿಸಬೇಕೆಂಬುದಾಗಿ ದೇವರು ವಾಗ್ದಾನ ಮಾಡುವಾಗ ಅಬ್ರಹಾಮನು ತನ್ನ ನಂಬಿಕೆಯಿಂದಲೇ ದೇವರು ಹೇಳಿದಂತ ಕಾರ್ಯಗಳನ್ನು ಮಾಡಿಕೊಂಡು ಹೋಗುತ್ತಾರೆ. ಆ ಸಂದರ್ಭದಲ್ಲಿ ದೇವರು ಅಬ್ರಹಾಮನಿಗೆ ಒಂದು ವಾಗ್ದಾನ ಕೊಡ್ತಾರೆ. ಇಲ್ಲಿ ನೋಡಿ, ಆದಿಕಾಂಡ 22:16-17 ಹೀಗೆ ಹೇಳಲ್ಪಟ್ಟಿದೆ, ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು, ಅದನ್ನು ಆಕಾಶದ ನಕ್ಷತ್ರಗಳಂತೆಯೂ ಸಮುದ್ರದಲ್ಲಿರುವ ಉಸುಬಿನಂತೆಯೂ ಅಸಂಖ್ಯವಾಗಿ ಮಾಡುವೆನು. ಆಮೇನ್. ಪ್ರಿಯ ದೇವಜನರೇ, ಯೇಸು ಕ್ರಿಸ್ತನು ದೇವರು ನಮ್ಮನ್ನು ಹೇಳಿದ ಮಾತುಗಳು ನೆರವೇರಬೇಕಂದ್ರೆ ಮೊದಲು ನಾವು ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟು ನೀನು ಪ್ರಾರ್ಥಿಸುವಾಗ ದೇವರು ನಮ್ಮ ಪರಿಸ್ಥಿತಿಗಳನ್ನ ಬದಲಾಯಿಸಲು ಶಕ್ತವಾಗಿದೆ. ಯಾಕೆ ಅಂದರೆ ಬೈಬಲಲ್ಲಿ ಅಬ್ರಹಾಮನು ಮೊದಲು ನಂಬಿದನು, ದೇವರ ಮಾತನ್ನು ನಂಬಿದನು. ದೇವರ ಮಾತಂದ್ರೆ ಯಾವುದು? ನನ್ನ ಜೊತೆ ನಾನು ಪ್ರಾರ್ಥಿಸುವಾಗ ಎಲ್ಲೋ ಕಿವಿಯಲ್ಲಿ ಬಂತು, ಅದೆಲ್ಲ ದೇವರ ಮಾತು. ನೀನು ಯಾವ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸುತ್ತೀಯೋ ಅದೇ ದೇವರ ಮಾತಾಗಿದೆ. ಯಾಕೆಂದ್ರೆ ಬೈಬಲ್ ವಾಕ್ಯ ಹೀಗೆ ಹೇಳುತ್ತದೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೇ ಈ ಬೈಬಲಲ್ಲಿ ಬರೆಯಲ್ಪಟ್ಟಿರುವ ಪ್ರತಿ ಒಂದು ವಾಕ್ಯವಾಗಿದೆ ಪ್ರಿಯ ದೇವ ಜನರೇ. ಹಾಗಾಗಿ ನಾವು ನಂಬಬೇಕು, ಮೊದಲು ದೇವರ ವಾಕ್ಯದ ಮೇಲೆ ಭರವಸೆ ಇರಬೇಕು. ಅಯ್ಯೋ, ನನಗೆ ನಂಬಿಕೆ ಇಲ್ಲ, ನನ್ನ ಪರಿಸ್ಥಿತಿಗಳು ಹೀಗಿದೆ, ನನ್ನ ಪರಿಸ್ಥಿತಿಗಳು ತುಂಬಾ ಕಠಿಣವಾಗಿದೆ, ನಿಮಗೆ ಗೊತ್ತಿಲ್ಲ ನನ್ನ ಸಮಸ್ಯೆಗಳ ಬಗ್ಗೆ. ಖಂಡಿತ ನಮಗೆ ಗೊತ್ತಿಲ್ಲ ನಿಮ್ಮ ಸಮಸ್ಯೆ ಬಗ್ಗೆ. ಆದರೆ ನಿನ್ನ ಅಂತರಂಗಗಳನ್ನು ನೋಡುವಂತ ದೇವರು ಬಹಿರಂಗವಾಗಿ ಫಲ ಕೊಡಲು ಆತನಲ್ಲಿ ಕಾಯುತ್ತಿದ್ದಾನೆ. ಯಾಕೆಂದರೆ ನೀನು ನಂಬು ಮೊದಲು, ನೀನು ನಂಬು, ನಂತರ ದೇವರ ಮಹಿಮೆಯನ್ನು ಕಾಣುವಿ. ಅದಕ್ಕೆ ನೋಡಿ, ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು. ಏನೋ ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ ಅಂತ ಹೇಳಿಲ್ಲ ದೇವರು. ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು. ಮತ್ತೆ ಹೀಗೆ ಹೇಳ್ತದೆ, ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು. ನೋಡಿ, ನಿಮ್ಮ ಪರಿಸ್ಥಿತಿಗಳು ಹೇಗೆ ಇದ್ದರೂ ಕೂಡ ದೇವರು ಆಶೀರ್ವದಿಸೇ ಆಶೀರ್ವದಿಸುತ್ತಾನೆ. ಯಾಕೆಂದ್ರೆ ನಾನು ಹೇಳಿದಲ್ಲ, ಯಾರೋ ಬಂದು ಇದು ಸೇವಕರು ಬಂದು ಹೇಳಿದಲ್ಲ, ನಿನ್ನನ್ನು ಪ್ರೀತಿಸುವ ದೇವರು, ನಿನ್ನನ್ನು ಪಾಪದಿಂದ ಬಿಡಿಸುವಂತ ದೇವರು, ನಿನ್ನನ್ನು ರೋಗದಿಂದ ಬಿಡಿಸುವಂತ ದೇವರು, ನಿನ್ನನ್ನು ದರಿದ್ರದಿಂದ ಬಿಡಿಸುವಂತ ದೇವರು, ದೀನನನ್ನು ಧೂಳಿನಿಂದ ಎತ್ತಿ ಪ್ರಭುಗಳ ಬಳಿಯಲ್ಲಿ ಕುಳಿತುಕೊಳ್ಳುವಂತೆ ಮಾಡುವಂತ ದೇವರು ಹೇಳಿದ ವಾಕ್ಯ ಈ ತರ ಇದೆ. ಅದಕ್ಕೆ ಅಬ್ರಹಾಮನು ದೇವರನ್ನು ಅತಿಯಾಗಿ ನಂಬಿದನು. ಅದಕ್ಕೆ ದೇವರು ಅವನಿಗೆ ಆಗದೆ ಇರುವಂತ ಸಮಯದಲ್ಲಿ ದೇವರ ಆಶೀರ್ವಾದದಿಂದ ಮಗುವಾಯಿತು. ಪ್ರಿಯರೇ, ನಾವೆಲ್ಲವನ್ನು ಚೆನ್ನಾಗಿದ್ದಾಗ ಆದರೆ ಅದು ನಾವು ನಂಬಿಕೆ ಅನ್ಕೊಂತೀವಿ, ಅದೆಲ್ಲ ನಂಬಿಕೆ. ಎಲ್ಲವೂ ಸರಿ ಇಲ್ಲದೆ ಇರುವಂತ ಸಮಯದಲ್ಲಿ ದೇವರು ಮಾಡ್ತಾರೆ ನೋಡಿ ಕಾರ್ಯ, ಅದೊಂದು ಆಶ್ಚರ್ಯಕರವಾಗಿರುತ್ತೆ. ನೀನು ಕಿರ್ಚೋದ್ ಬೇಡ, ನೀನು ಎಲ್ಲಿ ಹೋಗಿ ಕೈ ಹಿಡಿಸ್ಕೊಳ್ಳೋದು ಬೇಡ, ನೀನು ಮೊದಲು ದೇವರ ವಾಕ್ಯವನ್ನ ನಂಬು. ಎಸ್, ದೇವರ ವಾಕ್ಯ ಹೀಗೆ ಹೇಳ್ತಿದೆ, ಎಲ್ಲವೂ ಕೂಡ ಹೌದು, ಏಮೇನ್ ಅಂತ ಬರೆಯಲ್ಪಟ್ಟಿದೆ. ನೀನು ನಂಬು. ಮೊದಲು ಒಂದೊಂದು ವಾಗ್ದಾನವನ್ನ ನೀನು ಪ್ರಾರ್ಥನೆಯ ಮುಖಾಂತರ ಮಾತನಾಡು. ದೇವರ ಆತ್ಮನು ನಿನಗೆ ಕೊಟ್ಟಂತ ವಾಗ್ದಾನದ ಮುಖಾಂತರ ನೀನು ಮಾತನಾಡು. ನಂತರ ನಿನ್ನ ಪರಿಸ್ಥಿತಿಗಳು ಹೇಗೆ ಇದ್ದರೂ ಅದು ದೇವರು ಒಂದೇ ಒಂದು ಮಾತು ಸಾಕು ನಮ್ಮ ಪರಿಸ್ಥಿತಿಗಳು ಬದಲಾವಣೆ ಮಾಡಲು. ದೇವರ ಆತ್ಮನು ನಮ್ಮ ಪರಿಸ್ಥಿತಿಗಳನ್ನು ಬದಲಾವಣೆ ಮಾಡಲು ಶಕ್ತನಾಗಿದ್ದಾನೆ. ಪ್ರಿಯರೇ, ಈ ದಿನದ ವಾಕ್ಯವನ್ನು ದೇವರು ನಿಮ್ಮನ್ನು ಆಶೀರ್ವದಿಸಿರಿ.